ಈ ಕಲಿಕಾ ಮಾಧ್ಯಮದ ಬಗ್ಗೆ ಮಾತಾಡುವಾಗ ಇಂಗ್ಲಿಷ್ ಮಾಧ್ಯಮದಲ್ಲಿ ಕಲಿಸುವಂಥ ಒಂದು ದೊಡ್ಡ ವ್ಯಾಪಾರ ನಮ್ಮಲ್ಲಿ ನಡೀತಾ ಇದೆ. ಕನ್ನಡ ಮಾಧ್ಯಮದಲ್ಲಿ ಕಲಿಸಬೇಕು, ಅಟ್ಲೀಸ್ಟ್ 10ನೇ ತರಗತಿವರೆಗೆ ಕನ್ನಡ ಮಾಧ್ಯಮದಲ್ಲಿ ಕಲಿಸಬೇಕು ಅನ್ನುವಂಥ ಒಂದು ಒತ್ತಾಯ ಕೂಡ ಹಲವಾರು ಜನ ಮಾಡ್ತಾ ಇದ್ದಾರೆ ಬಹಳಷ್ಟು ಕಾಲದಿಂದ. ಇತ್ತೀಚೆಗೆ ದ್ವಿಭಾಷಾ ಮಾಧ್ಯಮದಲ್ಲಿ ನಮ್ಮ ಕಲಿಕೆ ಇರಬೇಕು ಅನ್ನುವಂಥ ಒಂದು ಪ್ರತಿಪಾದನೆ ಕೂಡ ಇದೆ, ಬಹಳ ಬಲವಾಗಿ ಆ ಥರದ್ದೊಂದು ಪ್ರತಿಪಾದನೆ ಕೂಡ ಬಂದಿದೆ. ಇವಾಗ ನಮ್ಮ ಶಿಕ್ಷಣ ನೀತಿ, ರಾಜ್ಯ ಶಿಕ್ಷಣ ನೀತಿ ತಯಾರಾಗ್ತಾ ಇದೆ. ಈ ಸಂದರ್ಭದಲ್ಲಿ ಈ ಮಾಧ್ಯಮದ ಬಗೆಗೆ ಈ ಎರಡು ನೆಲೆಯಲ್ಲಿ, ಅಂದರೆ ಸ್ಥಳೀಯ ಭಾಷೆಯಲ್ಲಿ ಕಲಿಸಬೇಕೋ ಆಂಗ್ಲ ಭಾಷಾ ಮಾಧ್ಯಮದಲ್ಲಿ ಕಲಿಸುವುದು ನಮ್ಮ ಕರ್ನಾಟಕ ಸಂದರ್ಭದಲ್ಲಿ ತಕ್ಕುದಾದದ್ದೋ ಅನ್ನೋದು ಒಂದು ಪ್ರಶ್ನೆ. ಎರಡನೇದು, ದ್ವಿಭಾಷಾ ಮಾಧ್ಯಮದಲ್ಲಿ ಕಲಿಕೆ ಇರಬೇಕು, ಅದು ಇಂಗ್ಲಿಷ್ ಮತ್ತು ಕನ್ನಡ ಅಥವಾ ಇಂಗ್ಲಿಷ್ ಮತ್ತು ಸ್ಥಳೀಯ ಭಾಷೆ, ಈ ದ್ವಿಭಾಷಾ ಮಾಧ್ಯಮದಲ್ಲಿ ಕಲಿಕೆ ಇದ್ದರೆ ಚಂದ ಅನ್ನುವಂಥ ಪ್ರತಿಪಾದನೆ. ಇದ್ರ ಬಗ್ಗೆ ನಿಮ್ಮ ಅಭಿಪ್ರಾಯ ಬೇಕು ಸರ್.
ಅಭಿಪ್ರಾಯ ಅನ್ನೋದಕ್ಕಿಂತ ಮುಖ್ಯವಾಗಿ ಇದನ್ನ ಯೋಚನೆ ಮಾಡೋಣ, ಒಂದು ಪ್ರಾಕ್ಟಿಕಲ್ ಆಗಿ ಯೋಚನೆ ಮಾಡೋಣ. ಅಂದರೆ ಯಾವುದೇ ಒಂದು ನಾವು ನೀತಿಯನ್ನು ಪ್ರಪೋಸ್ ಮಾಡಿದ್ರೆ ಅದನ್ನ ಜಾರಿ ಕೊಡೋಕ್ಕಾಗಬೇಕು. ಜಾರಿ ಕೊಡಬೇಕಾದಾಗ ಅದಕ್ಕೆ ಬೇಕಾಗಿರುವ ತಾತ್ವಿಕ ಹಿನ್ನೆಲೆಯನ್ನು ಬೇಕಾದರೆ ಆಮೇಲೆ ರೂಪಿಸ್ಬೋದು, ಅಥವಾ ಯಾವ ತಾತ್ವಿಕ ಹಿನ್ನೆಲೆ ಇದೆ ಮಾತಾಡ್ತಾ ಇದ್ದೀರಿ ಅಂತ ಬೇಕಾದರೆ ಹೇಳ್ಬೋದು. ಉದಾಹರಣೆಗೆ 1954ರಲ್ಲಿ UN ಒಂದು ರೆಸೊಲ್ಯೂಷನ್ ಪಾಸ್ ಮಾಡುತ್ತೆ. ಅದು ಏನಂದರೆ, ಕಲೋನಿಯಲ್ ಆಳ್ವಿಕೆಯಿಂದ ಮುಕ್ತಗೊಂಡ ರಾಷ್ಟ್ರಗಳು ತಮ್ಮ ತಮ್ಮ ವೆರ್ನಾಕ್ಯುಲರ್ಸ್ಗಳ ಮುಖಾಂತರ ಶಿಕ್ಷಣವನ್ನು ಕೊಡಬೇಕು ಅಂತ. ಅಥವಾ ಬಹಳ ವಿಚಿತ್ರವಾದ ಪದ ವರ್ನಾಕ್ಯುಲರ್ ಅಂತ. ವರ್ನಾಕ್ಯುಲರ್ ಅನ್ನೋದು ಆ್ಯಕ್ಚುಲಾಗಿ ಅದು ಆ ಪದದ ನಿಷ್ಪತ್ತಿಯನ್ನು ಗಮನಿಸಿದ್ರೆ ಆ ಗೌರವಯುತವಾದ ಪದ ಅಲ್ಲ ಅದು ವರ್ನಾಕ್ಯುಲರ್ ಅನ್ನೋದು. ಅದೊಂದು ಒಂದು ಸಾಮಾಜಿಕವಾಗಿ ಕೆಳಸ್ತರದಲ್ಲಿರ್ತಕ್ಕಂಥ ಭಾಷೆ ಅನ್ನೋ ಅರ್ಥದಲ್ಲಿ. ಹೋಗಲಿ, ಆ ಉದ್ದೇಶ UN ಇರಲಿಲ್ಲ ಅಂತಂದ್ರೂ ಕೂಡ ಅದನ್ನು ಕನ್ನಡಕ್ಕೆ ಅನ್ವಯಿಸಿದ್ರೆ ಏನಂತ ಅರ್ಥ ಬರ್ತದೆ? ಸ್ಥಳೀಯ ಭಾಷೆ ಅಥವಾ ಸ್ಥಳೀಯ ಜನರು ಮಾತಾಡ್ತಕ್ಕಂಥ ಭಾಷೆಯಲ್ಲಿ ಕೊಡಬೇಕು ಅಂತಂದ್ರೆ ನಾವು ಸಾಮಾನ್ಯವಾಗಿ ಅದನ್ನು ಕನ್ನಡ ಅಂತ ಹೇಳ್ಕೊಳ್ತೀವಿ. ತುಂಬ ಜನ ಏನು ಹೇಳಿದ್ರು, ವರ್ನಾಕ್ಯುಲರ್ ಅಂದರೆ ಮಾತೃಭಾಷೆ ಅಂತ. ಮಾತೃಭಾಷೆ ಅನ್ನುವ ಕಾನ್ಸೆಪ್ಟೇನೆ ಭಾಷಾಶಾಸ್ತ್ರಜ್ಞರು ಒಪ್ಪದೇ ಇರುವ ಕಾನ್ಸೆಪ್ಟ್. ಮಾತೃಭಾಷೆ ಅನ್ನೋದಿಲ್ಲ. ನಾವು ಭಾವುಕವಾಗಿ ತಾಯಿ ಎದೆ ಹಾಲಿನೊಡನೆ ಮೊಲೆಹಾಲಿನೊಡನೆ ಪಡೆದ ಭಾಷೆ ಹಾಗೆ ಹೀಗೆ ಅಂತ ಲಕ್ಷಾಂತರ ಮಕ್ಕಳುಗಳಿಗೆ ತಾಯಿನೇ ಇಲ್ಲ, ತಾಯಿಯ ಹಾಲನ್ನು ಕುಡ್ದಿಲ್ಲ ಅವರು. ಅವ್ರು ಯಾವ ಭಾಷೆ ಅವ್ರದ್ದು? ಅದರಿಂದಾಗಿ ಮಾತೃಭಾಷೆ ಅನ್ನುವ ಕಾನ್ಸೆಪ್ಟೇನೆ ಅದು ಇನ್ಅಪ್ರೋಪ್ರಿಯೇಟ್ ಇರಲಿ, ಅದು ಪ್ರತ್ಯೇಕವಾದ ಭಾಷೆ, ಆ ಪ್ರತ್ಯೇಕವಾದ ವಿಚಾರ ಆಯಿತು. ಆದರೆ ಭಾರತದಂತಹ ಬಹುಭಾಷಿಕ ಪ್ರದೇಶಗಳಲ್ಲಿ ಇದನ್ನು ಜಾರಿ ಕೊಡಬೇಕಾದಾಗ ಮಾತೃಭಾಷೆ ಅನ್ನೋದನ್ನ ಏನು ಮಾಡಿದ್ರು? ಸ್ಥಳೀಯ ಭಾಷೆ, ರಾಜ್ಯ ಭಾಷೆ ಅಂತ ಹೇಳಿದ್ರು. ರಾಜ್ಯ ಭಾಷೆ ಅಂತ ಹೇಳಿದಾಗ ಕೆಲವು ಭಾಷಿಕರು ಯಾವುದಕ್ಕೆ ಸಾಮಾಜಿಕವಾಗಿ ಅಥವಾ ಆರ್ಥಿಕವಾಗಿ ಬೆಂಬಲ ಇರಲಿಲ್ಲ ಅಂಥ ಭಾಷೆಗಳನ್ನ ಮಾತಾಡ್ತಕ್ಕಂಥವ್ರು ಸಹಜವಾಗಿಯೇ ಕನ್ನಡದ ಮುಖಾಂತರ ಕಲಿಯೋದನ್ನು ಒಪ್ಕೊಂಡ್ರು ಅಂಥವ್ರು. ಆದರೆ ಹಾಗೆ ಬೆಂಬಲ ಇದ್ದವರು ಅದನ್ನು ಒಪ್ಕೊಳ್ಳಿಲ್ಲ. ಉದಾಹರಣೆಗೆ ಉರ್ದು ಭಾಷೆಗೆ ಪ್ರತ್ಯೇಕವಾದ ಶಾಲೆಗಳಿದ್ದವು ಕರ್ನಾಟಕದಲ್ಲಿ. ಅವು ಮದ್ರಾಸಗಳೇ ಅಲ್ಲ, ಮದ್ರಾಸಗಳ ವಿಚಾರ ಪ್ರತ್ಯೇಕವಾಗಿಡೋಣ. ಸರ್ಕಾರನೇ ನಡೆಸ್ತಾ ಇದ್ದಂಥ ಶಾಲೆಗಳಿದ್ದು, ಉರ್ದು ಮಾಧ್ಯಮದ ಶಾಲೆಗಳಿದ್ದು, ಉರ್ದು ಶಾಲೆಗಳೇ, ಮುಸ್ಲಿಂ ಮಕ್ಕಳುಗಳು ಹೋಗ್ತಕ್ಕಂಥ ಶಾಲೆಗಳು.
ಉರ್ದು ಶಾಲೆಗಳು,
ಅವರಿಗೆ ಪ್ರತಿಯೊಂದು ಕೂಡ ಉರ್ದು ಭಾಷೆಯಲ್ಲೇ ಆಗ್ತಾ ಇತ್ತು. ಅವರ ಶಿಕ್ಷಣದ ಪ್ರತಿಯೊಂದು ಹಂತವೂ ಕೂಡ ಉರ್ದು ಭಾಷೆಯಲ್ಲೇ ಆಗ್ತಾ ಇತ್ತು. ಆಮೇಲೆ ಅವರು ಕೆಲವು ಕಡೆಗಳದು ಪ್ರಾಥಮಿಕ ಹಂತದವರೆಗೆ ಇತ್ತು, ಆಮೇಲೆ ಅದು ಮಾಧ್ಯಮಿಕ ಹಂತದವರೆಗೆ ಕೆಲವು ಕಡೆ ಇತ್ತು, ಭಾಳ ಹೆಚ್ಚಂದರೆ ಪ್ರೌಢ ಹಂತದವರೆಗೂ ಕೂಡ ಕೆಲವು ಶಾಲೆಗಳಿತ್ತು. ಅದ ನಂತರ ಅವರು ಮೇನ್ ಸ್ಟ್ರೀಮ್ ಬರಲೇಬೇಕಿತ್ತು. ಅಂದರೆ ಏನಾಯಿತು, ನೀವು ಎರಡು ಬಗೆಯ ಶಿಕ್ಷಣ ಕ್ರಮಗಳನ್ನು ರೂಪಿಸ್ತಿದ್ದೀರಿ. ಒಂದು ಉರ್ದುವನ್ನು ಇದು ಸರಿ ತಪ್ಪು ಮಾತಾಡ್ತಾ ಇಲ್ಲ, ವ್ಯವಸ್ಥೆ ಏನಾಯಿತು ಅಂತ ಹೇಳ್ತಾ ಇದ್ದೀನಿ. ಅವ್ರಿಗೆ ಆ ಉರ್ದು ಶಾಲೆಗಳು ಇರಬಾರ್ದು ಅಂತ ನಾನು ಹೇಳ್ತಾ ಇದ್ದೀನಿ ಅಂತಲ್ಲ. ಅದರಿಂದಾಗಿ ಉರ್ದು ಮಾಧ್ಯಮದ ಮುಖಾಂತರ ಓದ್ತಕ್ಕಂಥ ಅವಕಾಶವನ್ನು ಕಲ್ಪಿಸ್ಕೊಟ್ಟಿದ್ರಿಂದ ಅದು ಮಾತೃಭಾಷೆ ಅಥವಾ ಸ್ಥಳೀಯ ಭಾಷೆಯಲ್ಲೇ ಕಲಿಬೇಕು ಅನ್ನುವ ನಿಯಮವನ್ನು ಮೀರೋದಕ್ಕೆ ಅಥವಾ ಅದು ಪರ್ಯಾಯವನ್ನು ಸೃಷ್ಟಿ ಮಾಡ್ಕೊಳ್ಳೋದು ಅವಕಾಶ ಇದೆ. ನೀವಾಗಲೇ ಇನ್ನೊಂದು ಮಾತು ಹೇಳಿದ್ರಿ, ಇಂಗ್ಲೀಷ್ ಮಾಧ್ಯಮದ, ಯಾರು ಇಂಗ್ಲೀಷ್ ಮಾಧ್ಯಮದ ಮುಖಾಂತರ ಕಲಿಸ್ತಾ ಇದ್ದವರು? ನಿಮಗೆ ಇಂಗ್ಲೀಷ್ ಮಾಧ್ಯಮದ ಮುಖಾಂತರ ಕಲಿಸುವ ಶಾಲೆಗಳು ಅನ್ನೋ ಕರ್ನಾಟಕದಲ್ಲಿ ಅಥವಾ ಮೈಸೂರು ರಾಜ್ಯದಲ್ಲಿ ಯಾವಾಗ ಬಂದವು? ಅದನ್ನು ಚಾರಿತ್ರಿಕವಾಗಿ ನೋಡೋಣ. ಚಾರಿತ್ರಿಕವಾಗಿ ಆಂಗ್ಲೋ ವರ್ನಾಕ್ಯುಲರ್ ಶಾಲೆಗಳು ಅಂತಿದ್ದು, ಹೆಸರು ಕೇಳಿರ್ತೀರಿ ನೀವು, ಕುವೆಂಪು ಓದಿದ್ದು ಕೂಡ ಅಂಥದ್ದೇ ಒಂದು ಶಾಲೆಯಲ್ಲಿ.
ಕೇಳಿದ್ದೀನಿ ಸರ್. ಹ್ಮ್ ಹ್ಮ್
ಆಂಗ್ಲೋ ವರ್ನಾಕ್ಯುಲರ್ ಅನ್ನೋ ಪದ ಅಲ್ಲಿ ಬರ್ತದೆ. ತುಮಕೂರ್ಲು ಕೂಡ ಒಂದಿತ್ತು, ಬೆಂಗಳೂರಲ್ಲಿ ನಾಲ್ಕೈದು ಇದ್ದು, ಮೈಸೂರಲ್ಲಿದ್ದು ಆಂಗ್ಲೋ ವರ್ನಾಕ್ಯುಲರ್ ಅಂತ. ಅಂದರೆ ಅವ್ರಿಗೆ ಕನ್ನಡ ಮತ್ತು
ಇಂಗ್ಲಿಷ್
ಇಂಗ್ಲೀಷ್ನ ಮಾಧ್ಯಮದ ಮುಖಾಂತರ ಕಲಿಸ್ತಾ ಇದ್ರು, ಕನ್ನಡವನ್ನು ಕಲಿಸ್ತಾ ಇದ್ರು, ಇಂಗ್ಲೀಷ್ ಮಾಧ್ಯಮದ ಮುಖಾಂತರ ಕಲಿಸ್ತಾ ಇದ್ರು.
ಏನನ್ನು ಕಲಿಸ್ತಾ ಇದ್ರು? ಚರಿತ್ರೆಯನ್ನು ಕಲಿಸ್ತಾ ಇದ್ರು, ಭೂಗೋಳವನ್ನು ಕಲಿಸ್ತಾ ಇದ್ರು, ಮ್ಯಾಥಮೆಟಿಕ್ಸ್ನ ಕಲಿಸ್ತಾ ಇದ್ರು ಮತ್ತು ಜನರಲ್ ಸೈನ್ಸ್ನ ಕಲಿಸ್ತಾ ಇದ್ರು. ಆಯ್ತಲ್ಲ. ಮತ್ತು ಆಗ ಯಾವುದು ಜೀವನ ಶಿಕ್ಷಣ ಅಂತ ಕೆಲವು ಕಡೆ ಇರ್ತಿತ್ತು, ಅಂದರೆ ವೃತ್ತಿಪರವಾದ ಶಿಕ್ಷಣ ಇರ್ತಿತ್ತು. ಅದೆಲ್ಲ ಅವರು ಕೈ ಕೆಲಸದ ಮುಖಾಂತರ ಬುಟ್ಟಿ ಹೆಣೆಯೋದಿರ್ಬೋದು, ಅಗ್ರಿಕಲ್ಚರ್ ಮಾಡ್ತಕ್ಕಂಥದ್ದು ಇರ್ಬೋದು, ಜೇನು ಸಾಕಣೆ ಇರ್ಬೋದು, ಇವೆಲ್ಲ ಶಾಲೆಯ ಶಿಕ್ಷಣದ ಭಾಗವಾಗಿದ್ದವು. ನಾನು ಹೈಸ್ಕೂಲ್ಗೆ ಹೋಗೋವರೆಗೂ ಕೂಡ ಅದು ಶಾಲಾ ಶಿಕ್ಷಣದ ಭಾಗವಾಗಿತ್ತು. ಅಂದರೆ ಅಲ್ಲಿ ಮಾಧ್ಯಮ ಯಾವುದು ಅಂತ ಅನ್ನೋದನ್ನು ನೀವು ಗುರುತಿಸೋದಕ್ಕೆ ಒಂದು ಗೆರೆ ಎಳ್ದಂಗೆ ಹೇಳೋಕ್ಕಾಗ್ತಾ ಇರಲಿಲ್ಲ. Even in Anglo vernacular schools. ಎರಡನೇ ಕಾರಣ ಇದೆ, ಎರಡೊಂದೊಂದು ಕಾರಣ ಇದೆ. ಆ ಶಾಲೆಗೆ ಬರ್ತಾ ಇದ್ದ ಮಕ್ಕಳುಗಳು ಬಹುಮಟ್ಟಿಗೆ ಸಾಮಾಜಿಕವಾಗಿ ಈಗಾಗಲೇ ಉನ್ನತ ಅಥವಾ ಅದೊಂದು ಒಂದು ಆರ್ಥಿಕವಾಗಿ ಸಾಮಾಜಿಕವಾಗಿ ಮೇಲು ಸ್ತರದಲ್ಲಿರ್ತಕ್ಕಂಥ ಮಕ್ಕಳುಗಳು ಬರ್ತಾಯಿದ್ರು. ಅವರಲ್ಲಿ ಎಷ್ಟೋ ಜನ ಕನ್ನಡವನ್ನು ಮನೆಯಲ್ಲಿ ಮಾತಾಡದೇ ಇರೋರು ಇರ್ತಿದ್ರು, ತಮಿಳ್ ಮಾತಾಡೋರು ಇರ್ತಿದ್ರು, ಮರಾಠಿ ಮಾತಾಡೋರು ಇರ್ತಿದ್ರು, ಉರ್ದು ಮಾತಾಡೋರು ಇರ್ತಿದ್ರು. ಅವರಿಗೆ ಆ್ಯಂಗ್ಲೋ ವರ್ನ್ಯಾಕ್ಯುಲರ್ ಶಾಲೆಗಳಲ್ಲಿ ಕಲಿಸ್ತಾ ಇದ್ದಿದ್ದು ಪ್ರಧಾನವಾಗಿ ಇಂಗ್ಲೀಷಲ್ಲಿ, ಇಂಗ್ಲೀಷ್ನ ಮುಖಾಂತರನೇ ಕಲಿಸ್ತಾ ಇದ್ದರು. ಕನ್ನಡವನ್ನು ಒಂದು ಭಾಷೆಯನ್ನಾಗಿ ಕಲಿಸ್ತಾ ಇದ್ದಿರ್ಬೋದು, ಆದರೆ ಅವರ ಪ್ರಧಾನವಾಗಿ ಇಂಗ್ಲೀಷನ್ನು ಒಂದು ಶಿಕ್ಷಣದ ಮಾಧ್ಯಮವನ್ನಾಗಿ. ಆಮೇಲೆ ಏನಾಗ್ತದೆ ಅಂದರೆ, ಇಂಗ್ಲೀಷ್ ಮಾಧ್ಯಮಕ್ಕೆ ಮೀಸಲಾದ ಶಾಲೆಗಳು ಕರ್ನಾಟಕದಲ್ಲಿ ಪ್ರಾರಂಭ ಆಗ್ತದೆ, ಖಾಸಗಿ ಶಾಲೆಗಳು ಪ್ರಾರಂಭ ಆಗ್ತದೆ, ಖಾಸಗಿ ಅನುದಾನಿತ ಶಾಲೆಗಳನ್ನು ಪ್ರಾರಂಭ ಆಗ್ತದೆ. ಈ ಅನುದಾನಿತ ಶಾಲೆಗಳನ್ನು ಪ್ರಾರಂಭ ಮಾಡಿದವರಲ್ಲಿ ಎರಡು ಥರ ಇದ್ದಾರೆ. ಒಂದು ಈ ಧಾರ್ಮಿಕ ಸಂಸ್ಥೆಗಳ ಪ್ರಾರಂಭ ಮಾಡಿದ್ದು, ಅದು ಕ್ರಿಶ್ಚಿಯನ್ ಮಿಷನರಿಗಳ ಪ್ರಾರಂಭ ಮಾಡಿದ್ದಿರ್ಬೋದು ಅಥವಾ ವೀರಶೈವ ಮಠಗಳು ಪ್ರಾರಂಭ ಮಾಡಿದ್ದಿರ್ಬೋದು. ಈ ಮಠಗಳಲ್ಲಿ ಇಂಗ್ಲೀಷ್ ಮಾಧ್ಯಮವನ್ನಾಗಿ ಈ ಮಿಷನರಿಗಳು ಪ್ರಾರಂಭ ಮಾಡಿದ ಶಾಲೆಗಳಲ್ಲಿ ಇಂಗ್ಲೀಷ್ ಮಾಧ್ಯಮವನ್ನು ಹೇಳ್ಕೊಡ್ತಾ ಇದ್ರು. ಉದಾಹರಣೆಗೆ ಮೈಸೂರಲ್ಲಿ ಹಾರ್ಡ್ವಿಕ್ ಶಾಲೆ ಅಂತ ಇತ್ತು, ಇಂಗ್ಲೀಷ್ ಮೀಡಿಯಂ. ಇಲ್ಲಿ ಸೈಂಟ್ ಜೋಸೆಫ್ಸ್ ಅಂತ ಇತ್ತು, ಸೈಂಟ್ ಜರ್ಮನ್ ಅಂತ ಒಂದಿತ್ತು. ಅವೆಲ್ಲ ಇಂಗ್ಲೀಷ್ ಮಾಧ್ಯಮದಲ್ಲಿ. ಬಟ್ ಬೇರೆ ಶಾಲೆಗಳು, ವೀರಶೈವ ಮಠಗಳು ಪ್ರಾರಂಭ ಮಾಡಿದ ಖಾಸಗಿ ಶಾಲೆಗಳಲ್ಲಿ ಕನ್ನಡ ಮಾಧ್ಯಮನೇ ಹೆಚ್ಚು ಮುಂದುವರಿತಾ ಇತ್ತು, ಅದು ಸ್ವಲ್ಪ ಕಾಲದವರೆಗೆ. ಅನಂತರ ಏನಾಯಿತು, ಇಂಗ್ಲೀಷ್ ಮಾಧ್ಯಮ ನಿಧಾನವಾಗಿ, ಇದು 70ಸ್ನ ಡೆವಲಪ್ಮೆಂಟ್, 70s ನಂತರದಲ್ಲಿ ಇದು ಡೆವಲಪ್ ಆಯಿತು. ಅಂದರೆ ಏನಾಯಿತು, ಕರ್ನಾಟಕದಲ್ಲಿ ಇಂಗ್ಲೀಷ್ ಮಾಧ್ಯಮ ಒಂದು ಪ್ರಧಾನ ಧಾರೆಯ ಶಿಕ್ಷಣ ಕ್ರಮದ ಭಾಗ ಆಗಿದ್ದು ಮೊದಲಿಂದಲೂ ಇದ್ದದ್ದಲ್ಲ, ಆಮೇಲೆ ಆಯ್ತು. ಆವಾಗೇನಾಯಿತು, ಆವಾಗ ದೊಡ್ಡ ಅಪಾಯ ಆಗಿದ್ದು ನಾನು ಆಗಲೇ ಹೇಳ್ದಾಗೆ ಅನುದಾನ ರಹಿತ ಶಾಲೆಗಳು ಪ್ರಾರಂಭ ಆಗಿದೆ. ಅವರು ಶಿಕ್ಷಣವನ್ನು ಒಂದು ಬಿಸ್ನೆಸ್ ಅಂತಲೇ ಪರಿಗಣಿಸಿದ್ರಿಂದ ಅವರು ತಮ್ಮ ತಮ್ಮ ಬಿಸ್ನೆಸ್ಗೆ ವೃದ್ಧಿಯ ನೆರವಾಗ್ತಕ್ಕಂಥ ತಂತ್ರಗಳನ್ನು ಅವರು ಬಳಸೋಕ್ಕೆ ಶುರು ಮಾಡಿದ್ರು. ಅಂದರೆ ಯಾವುದನ್ನು ಒಂದು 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 ವಿಧಾನವನ್ನಾಗಿ ಬಳಸಿದ್ರೆ ಹೆಚ್ಚು ಜನ ಇವರು ಆಕರ್ಷಿತರಾಗ್ತಾರೆ ತಮ್ಮ ಶಾಲೆಗೆ ಬರೋದಕ್ಕೆ ಅನ್ನೋದನ್ನು. ಅದಕ್ಕೆ ಅದು ಇಂಗ್ಲೀಷ್ ಮಾಧ್ಯಮ, ಇಂಗ್ಲೀಷ್ ಮೀಡಿಯಂ ಸ್ಕೂಲ್ಗಳು ಸೃಷ್ಟಿಯಾದವು. ಅದು ದೊಡ್ಡ ಪ್ರಮಾಣದಲ್ಲಿ ಇಂಗ್ಲೀಷ್ ಮೀಡಿಯಂ ಶಾಲೆಗಳು ಸೃಷ್ಟಿಯಾದವು ಅಂತ ತಿಳ್ಕೊಳ್ಳೋಣ. ಇದು ಒಂದು ರೀತಿಯಲ್ಲಿ ಇಂಗ್ಲೀಷ್ ಮಾಧ್ಯಮ ಶಾಲೆಗಳು ಕನ್ನಡದಲ್ಲಿ, ಕರ್ನಾಟಕದಲ್ಲಿ, ಹಳೆ ಮೈಸೂರು ಪ್ರದೇಶದಲ್ಲಿ, ಅದು ವಿಸ್ತಾರಗೊಂಡ ಮೈಸೂರಿನ ಪ್ರದೇಶಗಳಲ್ಲಿ ರೂಪುಗೊಂಡದ್ದು. ಇದು ಕಲ್ಯಾಣ ಕರ್ನಾಟಕ ಅಂತ ಇವತ್ತು ಯಾವ್ದು ಕರಿತೀವಿ ಆ ಪ್ರದೇಶದಲ್ಲಿ ಇದು ರೂಪುಗೊಂಡ ಬಗೆ, ಕಿತ್ತೂರು ಕರ್ನಾಟಕ ಅಂತ ಏನು ಕರಿತೀವಿ ಅದ್ರಲ್ಲಿ ರೂಪುಗೊಂಡ ಬಗೆ, ಮದ್ರಾಸ್ ಕರ್ನಾಟಕದ ಭಾಗವಾಗಿದ್ದ ಕರಾವಳಿಯಲ್ಲಿ ರೂಪುಗೊಂಡ ಬಗೆ, ಮೈಸೂರು ಅರಸರು ಆಳ್ತಾ ಇದ್ದ ಪ್ರದೇಶದಲ್ಲಿ ರೂಪುಗೊಂಡ ಬಗ್ಗೆ ಸಂಪೂರ್ಣವಾಗಿ ಬೇರೆ ಬೇರೆ ರೀತಿಯಲ್ಲಿದೆ.
ಮೈಸೂರು
ಒಂದೇ ಪ್ರಮಾಣದಲ್ಲಿ ಒಂದೇ ವೇಗದಲ್ಲಿ ಇದು ನಡೀಲಿಲ್ಲ. ಓನ್ಲಿ ಆಫ್ಟರ್ 86 ಇದು ವ್ಯಾಪಕವಾಗಿ ಹರಡ್ಕೊಂತು. ಇದು ಒಂದು ರೀತಿಯದ್ದು ಪ್ರಮಾಣ. ಎರಡನೇದೇನು ಅಂತಂದರೆ, ಮಾಧ್ಯಮ ಯಾವುದಾಗಬೇಕು ಅಂತ ಅನ್ನೋದಕ್ಕೆ ಹೇಳಿ ಅಂತ ಅನ್ನುವ ಒಂದು ನಿರ್ಣಯವನ್ನು ಕೊಡುವಾಗ ಯಾಕೆ ಅದು ಮಾಧ್ಯಮ ಆಗಿರಬೇಕು ಅನ್ನೋದಕ್ಕೆ ನಾನಾಗಲೇ ಹೇಳಿದ UN ರೆಸೊಲ್ಯೂಷನನ್ನು ಬೆಂಬಲವನ್ನು ತಗೊಂಡ್ರು ಒಂದು, ಎರಡನೇದು ಲಿಂಗ್ವಿಸ್ಟಿಕ್ ಫಿಲಾಸಫರ್ಸ್ನ ಬೆಂಬಲವನ್ನು ತಗೊಳ್ತಾರೆ. ಅಂದರೆ ಮಾತೃಭಾಷೆಯ ಮುಖಾಂತರ ಕಲ್ತರೆ ಅವರ ಗ್ರಹಿಕೆ ಉತ್ತಮಗೊಳ್ತದೆ ಅಂತ ಅನ್ನೋದನ್ನು. ಅಂದರೆ ಇದಕ್ಕೆ ಬೇಕಾಗಿರುವ ವೈಜ್ಞಾನಿಕವಾದ ತಿಳುವಳಿಕೆ ಏನಿದೆ ಆ ತಿಳುವಳಿಕೆಯನ್ನು ಎಲ್ಲ ಭಾಷೆಗಳಿಗೂ ಸಮಾನ ರೂಪದಲ್ಲಿ ಅಪ್ಲೈ ಮಾಡೋದಕ್ಕೆ ಆಗಲ್ಲ. ಹಾಗಾದ್ರೆ ಉರ್ದು ಭಾಷಿಕರಿಗೆ ಯಾವುದು ಗ್ರಹಿಕೆ ಉತ್ತಮಗೊಳ್ಳಬೇಕಾದ್ರೆ ಅವರಿಗೆ ಯಾವ ಭಾಷೆ ಮುಖಾಂತರ ಹೇಳ್ಕೊಡ್ಬೇಕು? ಕನ್ನಡದ ಮುಖಾಂತರ ಹೇಳ್ಕೊಡ್ಬೇಕಾ, ಇಂಗ್ಲೀಷ್ ಮುಖಾಂತರ ಹೇಳ್ಕೊಡ್ಬೇಕಾ, ಉರ್ದು ಮುಖಾಂತರ ಹೇಳ್ಕೊಡ್ಬೇಕಾ? ಕೊಡವ ಭಾಷೆಯವರಿಗೆ ಏನಂತ ಹೇಳ್ಕೊಡ್ಬೇಕು, ತುಳುವರಿಗೆ ಏನು ಹೇಳ್ಕೊಡ್ಬೇಕು? ಇದು ಒಂದು ರೀತಿ ಕುದುಲು ಸೀಳುವ ಕೆಲಸದ ಥರ ಕಾಣಿಸುತ್ತೆ, ಬಟ್ ಅವರು ಮಕ್ಕಳು ತಾನೆ. ಎರಡನೇದೇನಾಯಿತು ಅಂತಂದರೆ, ಕನ್ನಡ ಮಾತಾಡುವ ಪ್ರಭೇದಗಳು ಎಷ್ಟಿದ್ದುವು ಅಂತಂದರೆ, ಯಾವ ಕನ್ನಡದ ಮುಖಾಂತರ ಕಲಿಕೆ ನಡಿಬೇಕು ಅನ್ನೋದ್ರ ಬಗ್ಗೆ ಒಂದು ನಿರ್ಣಯವನ್ನು ಅಚ್ಚುಕಟ್ಟಾಗಿ ತಗೊಳ್ಳಿಲ್ಲ.
ಕಲಿಕೆ ನಡಿಬೇಕು.
ಉದಾಹರಣೆಗೆ ನಾನೇನೆ ಮೊದಲನೇ ಬ್ಯಾಚ್ SLCಯನ್ನು ಪಾಸ್ ಮಾಡಿದಾಗ ನಾನು ಹೇಳಿದೆ, ಇಡೀ ಕರ್ನಾಟಕದಾದ್ಯಂತ ಇದ್ದ ಎಲ್ಲ ಪ್ರದೇಶದ ಮಕ್ಕಳುಗಳು ಕೂಡ ಏಕಕಾಲಕ್ಕೆ SLC ಎಕ್ಸಾಮಿನೇಷನ್ನ, ನಾನು ಕನ್ನಡ ಮೀಡಿಯಮಲ್ಲಿ ಓದಿದ್ನ, ಕನ್ನಡ ಮೀಡಿಯಮ್ನ ಪುಸ್ತಕವನ್ನು ನಾನು ಓದ್ತಾ ಇದ್ದೆ. ಆ ಕನ್ನಡ ಮೀಡಿಯಂನ ಪುಸ್ತಕಗಳನ್ನ ಬರೆದವರು ಕರ್ನಾಟಕದ ಬೇರೆ ಬೇರೆ ಪ್ರದೇಶದಿಂದ ಬಂದವರಾಗಿದ್ದರು. ಅವರು ಬಳಸಿದ ಭಾಷೆ, ನಮ್ಮ ಅಧ್ಯಾಪಕರು ಬಳಸ್ತಿದ್ದ ಭಾಷೆ ತರಗತಿಯಲ್ಲಿ, ನಾನು ಮಾತಾಡ್ತಿದ್ದ ಭಾಷೆ ಕನ್ನಡನೇ.
ಬೇರೆ ಬೇರೆ.
ಉದಾಹರಣೆಗೆ ನನಗೆ ಜನರಲ್ ಸೈನ್ಸ್ನ ಟೆಕ್ಸ್ಟ್ ಬುಕ್ಕನ್ನು ನಮಗೆ ಪ್ರಿಸ್ಕ್ರೈಬ್ ಮಾಡಿದ್ದು ಕಾರಂತರ ಅಣ್ಣ ಬರೆದಿದ್ದು, ಲಕ್ಷ್ಮೀನಾರಾಯಣ ಕಾರಂತರ ಬರೆದಿದ್ದು, ಕೋಲ ಕಾರಂತರ ಬರೆದಿದ್ದು. ಭಾಳ ಅದ್ಭುತವಾದ ಪುಸ್ತಕ ಅದು. ಅವ್ರ ಕಾರಂತರಿಗಿಂತನೂ ಹೆಚ್ಚು ವೈಜ್ಞಾನಿಕವಾಗಿ ಚಿಂತಿಸಿದವರು ಮತ್ತು ವಿಜ್ಞಾನ ಬರಹವನ್ನು ಮಾಡಿದವರು ಕೋಲ ಕಾರಂತರು. ಶಾಲಾ ಅಧ್ಯಾಪಕರಾಗಿದ್ದವರು ಅವರು. ಬಹಳ ಒಳ್ಳೆಯ ಪುಸ್ತಕ ಬರೆದಿದ್ದರು. ಆದರೆ ಅದರ ಪಾರಿಭಾಷಿಕ ಪದಗಳಿರ್ಬೋದು, ಅದರ ನಿರೂಪಣೆ ಮಾಡ್ತಿದ್ದ ವಿಧಾನ ಇರ್ಬೋದು, ನಮ್ಮ ಅಧ್ಯಾಪಕರು ಬಳಸ್ತಾ ಇದ್ದ ಭಾಷೆ ಇರ್ಬೋದು. ಅವರು ಕರ್ನಾಟಕದ ಬೇರೆ ಬೇರೆ ಪ್ರದೇಶದಿಂದ ಬಂದವರು. ಸರಗೂರು ಕಡೆಯಿಂದ ಬಂದಿರ್ತಿದ್ರು ಕೆಲವರು, ಇನ್ನು ಕೆಲವರು ಸಂತೆಮರಳ್ಳಿ ಕಡೆಯಿಂದ ಬಂದಿರ್ತಿದ್ರು. ಅವರು ಬಳಸ್ತಿದ್ದ ಭಾಷೆನೇ ಬೇರೆ, ನಾನು ನನ್ನ ಮನೆಯಿಂದ ಮಾತಾಡ್ಕೊಂಡು ಹೋಗ್ತಿದ್ದ ಭಾಷೆನೇ ಬೇರೆ. ಇದು ನನ್ನಂತ ಅಂತಂದರೆ ಹಳೆ ಮೈಸೂರಲ್ಲಿದ್ದ ಪ್ರದೇಶದವನಿಗೆ ಈ ಉಂಟಾದರೆ ಬೀದರ್ನವ್ನಿಗೆ ಏನಾಗಿರ್ಬೋದು, ಯಾದಗಿರಿಯವ್ರಿಗೆ
ಅವ್ರು ಮಂಗಳೂರು ನಿರೂಪಣೆ ಕಲಿಬೇಕಲ್ಲ, ಮಂಗಳೂರು ನಿರೂಪಣೆ ಕಲಿಬೇಕಲ್ಲ ಅವ್ರು.
ನಿರೂಪಣೆ ಕಲಿಬೇಕಲ್ಲ. ಸೊ ಈ ಬಿಕ್ಕಟ್ಟನ್ನ ಮಕ್ಕಳುಗಳು ಎದುರಿಸಿದ್ರಾಗ, ಈ ಬಿಕ್ಕಟ್ಟನ್ನ ಅಧ್ಯಾಪಕರುಗಳು ಎದುರಿಸಿದಾರ ಇಲ್ವಾ ನಂಗೆ ಗೊತ್ತಿಲ್ಲ, ಅದ್ರ ಬಗ್ಗೆ ಮಾತ್ರ ಇಲ್ಲ. ಬಟ್ ಮಕ್ಕಳು ಎದುರಿಸಿದಾರಾಗ ಅದು ಇನ್ನೂ ಮುಂದುವರೆದಿದೆ ಈಗಲೂ ಕೂಡ. ಈಗಲೂ ಪರಿಪೂರ್ಣವಾಗಿ ಒಂದು ಕನ್ನಡವನ್ನು ಬೋಧನಾ ಮಾಧ್ಯಮವನ್ನಾಗಿ ಮಾಡಬೇಕಾದ್ರೆ ಆ ಬೋಧನಾ ಮಾಧ್ಯಮವಾಗಿ ಯಾವ ಕನ್ನಡವನ್ನು ಬಳಸಬೇಕು, ಎಲ್ಲ ಕನ್ನಡಗಳನ್ನು ಒಳಗೊಳ್ಳುವ ರೀತಿಯಲ್ಲಿ ಇರಬೇಕಾದು, ಅಥವಾ ಆ ಕನ್ನಡವನ್ನು ನಿರಾಕರಿಸದ ರೀತಿಯಲ್ಲಿ ಈ ಕನ್ನಡವನ್ನು ರೂಪುಗೊಳಿಸ್ಬೇಕಾ ಅನ್ನೋದ್ರ ಬಗ್ಗೆ ಒಂದು ಸಣ್ಣ ಎಕ್ಸಾಂಪಲ್ನ, ಇದು ನಿಮಗೆ ಪರಿಚಿತರೇ ಆಗಿರ್ತಕ್ಕಂಥ ನಮ್ಮ ಅಶೋಕ್ ಕುಮಾರ್ ಮಿಸೆಸ್ ಭಾಗ್ಯಲಕ್ಷ್ಮಿ ಅವರು ಥೀಸಿಸ್ನ ಮಾಡಿದ ಸಂದರ್ಭದಲ್ಲಿ, ಅವರು ನನ್ನ ಮಾರ್ಗದರ್ಶನದಲ್ಲಿ PhD ಮಾಡಿದಾಗ ಬಳ್ಳಾರಿ ಜಿಲ್ಲೆಯಲ್ಲಿ ದ್ವಿಭಾಷಿಕತೆಯನ್ನು ಅವರು ಅಧ್ಯಯನ ಮಾಡ್ತಾಯಿದ್ರು. ಶಾಲೆಗಳಿಗೆ ಹೋಗ್ತಾಯಿದ್ರು. ಆ ಶಾಲೆಯಲ್ಲಿ ಬಹುಪಾಲು ಮಕ್ಕಳುಗಳು ತೆಲುಗು ಮನೆ ಮಾತಾಡ್ತಕ್ಕಂಥವ್ರು, ಮನೆಯಲ್ಲಿ ಕನ್ನಡ ಮಾತಾಡ್ತಾ ಇರಲಿಲ್ಲ. ಕನ್ನಡ ಮಾಧ್ಯಮವನ್ನಾಗಿ ಅವರು ಆಯ್ಕೆ ಮಾಡ್ಕೊಳ್ಳೋದು ಅನಿವಾರ್ಯ ಆಗಿರ್ತಿತ್ತು. ಕನ್ನಡ ಮಾಧ್ಯಮವನ್ನಾಗಿ ಪಾಠ ಮಾಡಬೇಕಿತ್ತು. ಆ ಅಧ್ಯಾಪಕರುಗಳು ಕನ್ನಡದಲ್ಲಿ ಹೇಳಿದ್ರೆ ಅದು ಅವ್ರಿಗೆ ಅರ್ಥ ಆಗ್ತಾ ಇರಲಿಲ್ಲ. ಯಾರಿಗೆ?
ಮಕ್ಕಳಿಗೆ.
ಮಕ್ಕಳಿಗೆ. ತುಂಬ ಶಾಲೆಗಳಲ್ಲಿ ಕನ್ನಡ ಮತ್ತು ತೆಲುಗು ಎರಡೂ ಮಾತಾಡ್ತಕ್ಕಂಥ ಮಕ್ಕಳುಗಳು ದುಭಾಷಿಕರಾಗಿ ಕೆಲಸ ಮಾಡ್ತಾಯಿದ್ರು. ಇದು ಅವರ ಅಬ್ಸರ್ವೇಷನ್, ಫೀಲ್ಡ್ ನೋಟ್ಸ್ ಇದು. ಅಂದರೆ ಇವ್ರು ಏನಾದರೂ ಕನ್ನಡದಲ್ಲಿ ಹೇಳಿದ್ರೆ ಅವರು ತಮಗೆ ಗೊತ್ತಿರೋ ರೀತಿಯಲ್ಲಿ ತೆಲುಗಿಗೆ ಅದನ್ನು ಕನ್ವರ್ಟ್ ಮಾಡ್ತಾಯಿದ್ರು.
ಯಾವುದೋ ಒಂದು ಪದ, ಆ ಪದ ಉದಾಹರಣೆಗೆ ಅವರು ಹಸು ಅಂದ್ಬಿಡ್ತಿದ್ರು. ಹಸುವಿನ ಚಿತ್ರ ಬಂದು ಹಸು ಅಂತಿದ್ರು. ಹಸು ಗೊತ್ತಿಲ್ಲ ಅವರಿಗೆ, ಅವಾಗ ಹಾವು ಗೊತ್ತಷ್ಟೇ. ಇವ್ರು ಅವ್ರಿಗೆ ಹಾವು ಅನ್ಬೇಕು ಅವ್ರಿಗೆ ಚಿತ್ರ ಬರೆದಿದ್ದರೆ. ಇವ್ರು ಹಸು ಅಂತ ಪದವನ್ನು ಬರೆದಿದ್ದರೆ ಅವ್ರು ಹಾವು ಅಂತ ಬರಿಬೇಕಿತ್ತು. ಇದು ಲಂಬಾಣಿ ಮಕ್ಕಳುಗಳಿಗೆ ತೊಂದರೆ ಆಗ್ತಾ ಇತ್ತು, ತೆಲುಗು ಮಾತಾಡೋರು. ದ್ವಿಭಾಷಿಕ ಪ್ರದೇಶಗಳಲ್ಲಿ ಇದು ದೊಡ್ಡ ಪ್ರಮಾಣದಲ್ಲಿ. ಕೆಲವು ಕಡೆ ಅಧ್ಯಾಪಕರೇ ಎರಡು ಭಾಷೆಗಳನ್ನು ಕಲಿತು ಅವುಗಳನ್ನು ನಿರ್ವಹಿಸ್ತಾ ಇರ್ತಕ್ಕಂಥದ್ದು ಉಂಟು. ಇದನ್ನ ಯಾಕೆ ಹೇಳಿದೆ ಅಂತಂದರೆ, ಮಾಧ್ಯಮ ಯಾವುದಾಗಬೇಕು ಅನ್ನೋದನ್ನು ಜಾರಿ ಕೊಡಬೇಕಂದಾಗ ಪ್ರಾಕ್ಟಿಕಲ್ಲಾಗಿ ಏನೇನು ಸಮಸ್ಯೆಗಳು ಕರ್ನಾಟಕದೊಳಗಡೆ ಉಂಟಾದವು, ಅದು ಇಂಗ್ಲೀಷ್ ಮಾಧ್ಯಮವನ್ನಾಗಿ ಬಳಸ್ದಾಗಿರ್ಬೋದು. ಈಗಲೂ ಕೂಡ ನೀವು ತುಂಬ ಕಡೆಗಳಲ್ಲಿ ಇಂಗ್ಲೀಷ್ ಹಳ್ಳಿಗಳ ಕಡೆಗಳಲ್ಲಿ ಇಂಗ್ಲೀಷ್ ಮಾಧ್ಯಮ ಶಾಲೆಗಳು, ಅವ್ರು ನೋಟ್ಸ್ ಇಂಗ್ಲೀಷ್ಲಿ ಕೊಡ್ತಾರೆ, ಪಾಠ ಕನ್ನಡದಲ್ಲೇ ಮಾಡ್ತಾರೆ. ಮಕ್ಕಳಿಗೆ ಅವ್ರು ಪಾಠ ಮಾಡೋದು ಕನ್ನಡದಲ್ಲೇ. ಮ್ಯಾಥಮೆಟಿಕ್ಸ್ ಪಾಠ ಮಾಡಬೇಕಾದ್ರೆ ಇಲ್ಲಿಂದ 10ಕ್ಕೆ 10ಕ್ಕೆ ಇಳಿಸ್ಕೋ, ಕೂಡಿ ಕಳಿಬೇಕಾದ್ರೆ ಗುಣಿಸ್ಬೇಕಾದ್ರೆ 10 4 40 ಈ ಥರ ಏನೇ ಅಥವಾ 10 ಅಂತ ಹೇಳ್ಬೋದು, ಆ ಮಾತು ಬೇರೆ. 10 20 ಸರ್ ಎಷ್ಟು ಹೇಳೋ ಅಂತ ಹೇಳ್ಬೋದು ಕನ್ನಡದಲ್ಲಿ. ಅಂದರೆ ಒಂದು ಮಾಧ್ಯಮ, ಒಂದು ಮಧ್ಯವರ್ತಿ ಭಾಷೆಯನ್ನು ಕ್ರಿಯೇಟ್ ಮಾಡ್ಕೊಂಡಿರ್ತಾರೆ. ಅವ್ರು ಉತ್ತರ ಬರೀಬೇಕಾದ್ದು ಇಂಗ್ಲೀಷ್ಲಿ ಇರ್ತದೆ. ಅಂದರೆ ನೀವು ಆಗಲೇ ಕೇಳಿದಲ್ಲ ಪ್ರಶ್ನೆಗೆ ಬರ್ತಾ ಇದ್ನ ಅದಕ್ಕೆ. ಅಂದರೆ ದ್ವಿಭಾಷಾ ರೀತಿ ಮಾಧ್ಯಮದ ಕಲಿಸೋದು ಅದು ಈಗಾಗಲೇ ಜಾರಿಯಲ್ಲಿ ಇದೆ ಅಂತ ನಾನು ಹೇಳ್ತೇನೆ.
ದ್ವಿಭಾಷಾ ರೈಟ್ ಸರ್, ಹೌದು.
ಅದನ್ನ ಅಧಿಕೃತಗೊಳಿಸ್ಬೇಕಷ್ಟೆ. ನನ್ನ ಪ್ರಕಾರ ಕಲಿಕೆ ಸ್ಮೂತಾಗಿ ಆಗಬೇಕು ಅಂದರೆ ಮತ್ತು ಏಕಪ್ರಕಾರವಾಗಿ ಆಗಬೇಕು ಅಂತಂದರೆ ಈ ರೀತಿಯ ಭಾಷಾ ಮಿಶ್ರಣವನ್ನು ಮಾಡ್ತಕ್ಕಂಥದ್ದು, ಭಾಷೆಯ ಅದು ಶುದ್ಧ ಕನ್ನಡ ಭಾಷೆ ಬೆರೆಸಬಾರ್ದು, ಇಂಗ್ಲೀಷ್ ಬೆರೆಸಬಾರ್ದು ಅಂತೆಲ್ಲ ಅಂದ್ಕೊಳ್ದೆ ಹೋದರೆ ನೀವು ಇಲ್ಲಿ ಕಲಿಕೆಗೆ ನೆರವಾಗೋದಿಲ್ಲ, ಅಡ್ಡಿಗಳನ್ನು ಉಂಟು ಮಾಡ್ತಾ ಇರ್ತೀವಿ. ಅದು ಭಾಳ ತೊಂದರೆಯನ್ನು ಕ್ರಿಯೇಟ್ ಮಾಡ್ತಾ ಇದೆ ಅಂತ ನನಗನ್ಸುತ್ತೆ. ಅಂದರೆ ಒಂದು ಸಾಮಾನ್ಯ ಶಿಕ್ಷಣ ವ್ಯಾಪಕವಾಗೋದಕ್ಕೆ ಪ್ರತಿಯೊಬ್ಬರು ಶಿಕ್ಷಣ ಪಡಿಬೇಕು ಅಂತ ಹೇಳ್ತೀವಿ. ಶಿಕ್ಷಣ ಒಂದು ಅವರಿಗೆ ಉಪಯುಕ್ತವಾಗಬೇಕಾಗಿದೆ. ಅಂದರೆ 10 ತರಗತಿವರೆಗಾದರೂ ಓದಲೇಬೇಕು ಅಂತ ಹೇಳ್ತೀವಿ, ಸಾಮಾನ್ಯ ಶಿಕ್ಷಣ ಪಡೀಬೇಕು ಅಂತ. ಅದನ್ನು ಕಾನ್ಸ್ಟಿಟ್ಯೂಷನ್ ಹೇಳ್ತು, ಅದನ್ನು ಹಕ್ಕು ಅಂತ ಪರಿವರ್ತಿಸಿ ಏನೆಲ್ಲ ಆಯಿತು ಬಿಟ್ಬಿಡೋಣ. ಅದು ರಾಜ್ಯ ನಿರ್ದೇಶಕ ತತ್ವಗಳು ಇದ್ದಿದ್ದರಿಂದ ತಗೊಂಬಂದು ಅದನ್ನ ಮೂಲಭೂತ ಹಕ್ಕು ಅಂತ ಬದಲಾಯಿಸಿದ್ರಿಂದ ಆದ ಅಪಾಯಗಳೇನು ಅದನ್ನ ಪ್ರತ್ಯೇಕವಾಗಿ ಚರ್ಚೆ ಮಾಡೋಣ. ಬಟ್ ಮಕ್ಕಳಿಗೆ ಅದು ದೊರಕಬೇಕು ಅನ್ನೋದಾದರೆ, ಅವತ್ತು ಅದು ಏಕಪ್ರಕಾರದ ಪ್ರಭಾವವನ್ನು ಬೀರಬೇಕು ಅನ್ನೋದಾದರೆ, ನೀವು ಮಾಧ್ಯಮದ ವಿಚಾರದಲ್ಲಿ ಬಹಳ ಕಟ್ಟುನಿಟ್ಟಾದ ನಿಯಮಗಳನ್ನು ಅನುಸರಿಸೋಕ್ಕಾಗೋದಿಲ್ಲ, ಆಗಬಾರ್ದು. ಬೇರೆ ಉದಾಹರಣೆಗಳನ್ನು ಕೊಟ್ಟು ಜಪಾನಲ್ಲಿ ಏನು ಮಾಡ್ತಾರೆ, ಜರ್ಮನಿಯಲ್ಲಿ ಏನು ಮಾಡ್ತಾರೆ, ಸ್ಕ್ಯಾಂಡಿನೇವಿಯನ್ ಕಂಟ್ರಿಲಿ ಮಾಡ್ತಾರೆ, ಎಲ್ಲೆಲ್ಲಿ ಏಕಭಾಷಿಕ ರಾಷ್ಟ್ರಗಳನ್ನು ತೊಗೊಂಡ್ಬಿಟ್ಟು ನೀವು ಉದಾಹರಣೆ ಕೊಡೋಕ್ಕೆ ಬರಲ್ಲ. ಜರ್ಮನಿಯಲ್ಲಿ ಅದು ಏಕಭಾಷಿಕ ರಾಷ್ಟ್ರ, ಅಲ್ಲಿ ಬರೋ ಮಕ್ಕಳುಗಳಿಗೆ ಈ ಥರದ ಸಮಸ್ಯೆಗಳಿಲ್ಲ. ಬಹುಭಾಷಿಕ ಸಮುದಾಯಗಳಿಗೆ ನೀವು ಪಾಠ ಮಾಡ್ತಾ ಇರಬೇಕಾದ್ರೆ ಆ ಮಾದರಿಗಳು ಅಲ್ಲಿ ಕಲ್ತವರು ಬುದ್ಧಿವಂತರಾಗಿಲ್ವೇ, ಹಾಗೆ ಹೀಗೆ ಅಂತೆಲ್ಲ ಹೇಳ್ಬೋದು ನಾವು. It's a different question. But practical ಆಗಿ ಏನಾಗ್ತಾ ಇದೆ ಅನ್ನೋದು ಗಮನಿಸಬೇಕು ಅಂತ ನನಗನ್ಸುತ್ತೆ. ಅದರಿಂದ ಈ ಮಧ್ಯವರ್ತಿ ವಿಧಾನ ಏನಿದೆ ಇದು ಅಪಾಯ ಅಲ್ಲ ಅಂತ ನನ್ನ ಅಭಿಪ್ರಾಯ.
ರೈಟ್ ಸರ್, ನೀವು ಮಾತಲ್ಲಿ ಪ್ರಸ್ತಾಪ ಮಾಡ್ತಾ ಶಿಕ್ಷಣದ ಖಾಸಗೀಕರಣ ಮತ್ತು ಇಂಗ್ಲೀಷ್ ಮಾಧ್ಯಮ ಇಲ್ಲಿ ಜಾರಿಗೆ ಬಂದದ್ದು, ಇದೆರಡರ ನಡುವೆ ಒಂದು ನಂಟಿದೆ ಅನ್ನೋದನ್ನು ನೀವು ಪ್ರಸ್ತಾಪ ಮಾಡಿದ್ರಿ. ತುಂಬ ವರ್ಷಗಳಿಂದ ನಮ್ಮಲ್ಲಿ ಅಸಮಾನ ಜ್ಞಾನ ಹಂಚಿಕೆಯ ಒಂದು ಪರಿಕ್ರಮ ಇದೆ. ಶಾಲಾ ವ್ಯವಸ್ಥೆಯ ಒಳಗೇನೆ ಬೇರೆ ಬೇರೆ ಥರದ ಅಸಮಾನತೆಗಳು ಇದ್ದಾವೆ. ಇದನ್ನು ನಿವಾರಿಸಬೇಕು ಅಂತಂದರೆ ಶಿಕ್ಷಣದ ರಾಷ್ಟ್ರೀಕರಣ ಒಂದೇ ಸರಿಯಾದ ಮಾರ್ಗ ಅನ್ನೋ ಥರದ ಪ್ರತಿಪಾದನೆಗಳು ಇದ್ದಾವೆ. ಈ ಶಿಕ್ಷಣದ ರಾಷ್ಟ್ರೀಕರಣದ ಬಗ್ಗೆ ಏನು ಹೇಳ್ತೀರಿ ಸರ್?
ಅದು ಒಂದು ಗುರಿ ಸರಿ, ಶಿಕ್ಷಣದ ರಾಷ್ಟ್ರೀಕರಣ ಒಂದು ಉಪಯುಕ್ತವಾದ ಗುರಿ ಸರಿ. ಬೇರೆ ಬೇರೆ ದೇಶಗಳಲ್ಲಿ ಇದರ ಬಗ್ಗೆ ಏನಾಗಿದೆ ಅನ್ನೋ ಮಾದರಿಗಳನ್ನು ತಕ್ಕೊಂಡು ನಾವು ಇನ್ನು ಚರ್ಚೆ ಬೆಳೆಸ್ಬೋದು. ಅದು ಯುರೋಪಿನ ರಾಷ್ಟ್ರಗಳಿರ್ಬೋದು, ಅಥವಾ ಅಮೆರಿಕನ್ ಕಾಂಟಿನೆಂಟ್ನ ರಾಷ್ಟ್ರಗಳಿರ್ಬೋದು, ಲ್ಯಾಟಿನ್ ಅಮೆರಿಕನ್ ಕಂಟ್ರಿಗಳಲ್ಲಿ ಏನಾಗಿರ್ಬೋದು, ಆಫ್ರಿಕಾದಲ್ಲಿ ಏನಾಗಿದೆ, ಇವುಗಳನ್ನೆಲ್ಲ ಗಮನಿಸಿ ಮಾತಾಡ್ಬೋದು. ಆದರೆ ಸಮಸ್ಯೆ ಏನಾಗ್ತಾ ಇದೆ ಅಂತಂದರೆ, ಶಿಕ್ಷಣದ ಉದಾಹರಣೆ ಒಂದು ಸಣ್ಣ ಐರಾನಿಕ್ ಸ್ಟೇಟ್ಮೆಂಟ್ ಮುಖಾಂತರ ನಾನು ನಿಮ್ಮ ಚರ್ಚೆಗೆ, ನಿಮ್ಮ ಪ್ರಶ್ನೆಗೆ ಉತ್ತರ ಕೊಡೋಕ್ಕೆ ಇಷ್ಟಪಡ್ತೀನಿ. ಅದು ಈ ಕೊಠಾರಿ ಕಮಿಷನ್ ಆಯೋಗದ ವರದಿಯ ಮೊದಲನೇ ವಾಕ್ಯ ಏನು ಅಂತಂದರೆ, "The future of India is being shaped in her classrooms" ಅಂತ. ಅದ್ರಲ್ಲಿ ಮೊದಲನೇ ವಾಕ್ಯ. ಅದು ಭಾಳ ಪಾಸಿಟಿವ್ ಆಗಿ ಬರೆದದ್ದು ಅವರು. ಅಂದರೆ ನಾಳಿನ ಭಾರತ ಏನಾಗಬೇಕು ಅನ್ನೋ ಒಂದು ಸ್ಥಿತಿ ಇದೆಯಲ್ಲ, ಅದು ಇವತ್ತು ಭಾರತದ ಶಾಲೆಗಳಲ್ಲಿ ನಿರ್ಧಾರ ಆಗ್ತಾ ಇದೆ. ಅದು ಐರಾನಿಕ್ ಆಗಿ ನಿಜ ಆಗೋಗ್ಬಿಟ್ಟಿದೆ. ಅಂದರೆ ಅಸಮಾನತೆಯನ್ನು ಕಾಯ್ದುಕೊಳ್ಳುವ ಒಂದು ಇನ್ಸ್ಟ್ರುಮೆಂಟ್ ಆಗಿಬಿಟ್ಟಿದೆ ಶಿಕ್ಷಣ. Education is an instrument of social change ಅಂತ ಪ್ರತಿಯೊಬ್ಬರು ಹೇಳ್ತಾರೆ. ಆದರೆ ಎಜುಕೇಷನ್ ಭಾರತದಲ್ಲಿ ಏನಾಗಿದೆ ಅಂದರೆ, it's an instrument to maintain the status quo. ಯಥಾಸ್ಥಿತಿಯನ್ನು ಕಾಯ್ದುಕೊಳ್ಳೋದಕ್ಕೆ ಮತ್ತು ಯಥಾಸ್ಥಿತಿಯನ್ನು ಸಮರ್ಥಿಸೋದಕ್ಕೆ ಬೇಕಾಗಿರುವ ಒಂದು ಆಯುಧ ಈಗ ಸರ್ಕಾರದ ಹತ್ರ ಇದೆ. ಆ ಸರ್ಕಾರನೂ ಕೂಡ ಅದನ್ನ ಯಾರು ಕೊಟ್ಟಿದೆ?
ಖಾಸಗಿ.
ಬಂಡವಾಳಶಾಹಿಗಳು ಕೊಟ್ಟಿದೆ.
ಅದರಿಂದ ಸರ್ಕಾರ ಅನುಸರಿಸ್ತಾ ಇರ್ತಕ್ಕಂಥ ಆರ್ಥಿಕ ನೀತಿ, ಸಾಮಾಜಿಕ ನೀತಿ, ಸಾಂಸ್ಕೃತಿಕ ನೀತಿ ಇವೆಲ್ಲವೂ ಕೂಡ ಬಂಡವಾಳಶಾಹಿಗಳ ಪರವಾಗಿರೋದ್ರಿಂದಾಗಿ ಅದು ಸಹಜವಾಗಿಯೇ ಅಸಮಾನತೆಯನ್ನು ಕಾಯ್ದುಕೊಳ್ಳೋದ್ರ ಮುಖಾಂತರವೇ ತನ್ನ ಅಸ್ತಿತ್ವವನ್ನು ಕಾಪಾಡ್ಕೋಬೇಕಾಗಿದೆ. ಅದರಿಂದ ಅದು ಶಿಕ್ಷಣದಲ್ಲಿ ಸಮಾನತೆಯನ್ನು ಕಾಯ್ದುಕೊಳ್ಳುವ ಗುರಿಯನ್ನು ಸಾಧಿಸೋದಕ್ಕೆ ಹೊರಡುತ್ತೆ ಅಂತ ತಿಳಿಯೋದು ತಪ್ಪಾಗ್ತದೆ. ನಾವು ಹಾಗೇನಾದ್ರು ಆಗ್ತಾ ಇದ್ದರೆ, ಅಂದರೆ ಇಂಥ ಎಜುಕೇಷನ್ ಸಿಸ್ಟಮ್ನ ಹೊರಗಡೆ ಪಡ್ಕೊಂಡು ಬಂದೂ ಕೂಡ ಸಮಾನತೆಯ ಬಗೆಗೆ ನಾವು ಮಾತಾಡ್ತಿದ್ದೀವಿ ಅಂದರೆ ಅದು ಡಿಫಾಲ್ಟಾಗಿ ಆಗಿರೋದು ಅಷ್ಟೆ. ಶಿಕ್ಷಣ ಕ್ರಮದಿಂದಾಗಿ ರೂಪುಗೊಂಡಿದ್ದಲ್ಲ ಅದು.
ನಮ್ಮೊಳಗೆ ಅಂತಸ್ಥವಾಗಿರುವ ಭಾವನೆ.
ನಮ್ಮೊಳಗೆ ಇರ್ತಕ್ಕಂಥದ್ದು ಏನೋ ಒಂದು, ಅಥವಾ ನಮ್ಮ ಸಮಾಜದಲ್ಲಿ ಇರ್ತಕ್ಕಂಥ ಇತರ ಸಂಗತಿಗಳನ್ನ ಗಮನಿಸಿ ಅದು ನಮ್ಮಲ್ಲಿ ರೂಪುಗೊಂಡಿರ್ಬೋದು, ರೂಢಿಗೊಂಡಿರ್ಬೋದು. ಶಿಕ್ಷಣ ಕ್ರಮ ನಮಗೆ ಸಮಾನತೆಯನ್ನು ನಮ್ಮ ಕಾಲದಲ್ಲೂ ಹೇಳ್ಕೊಡ್ಲಿಲ್ಲ, ಈಗಂತೂ ಖಂಡಿತ ಹೇಳ್ಕೊಡೋದು ಸಮಾನತೆಯನ್ನು.
ಆಮೇಲೆ ಸರ್, ನೀವು ನಿಮ್ಮ ಬರವಣಿಗೆಗಳಲ್ಲಿ, ಅದರಲ್ಲೂ ನುಡಿಗೆ ಸಂಬಂಧಪಟ್ಟಂತಹ ಬರವಣಿಗೆಗಳಲ್ಲಿ ಶಂಕರ ಭಟ್ರ ಚಿಂತನೆಗಳು ಕನ್ನಡದಲ್ಲಿ ಮಂಡನೆ ಆದ ನಂತರದಲ್ಲಿ ನಿಮ್ಮ ಬರವಣಿಗೆ ಪರಿಭಾಷೆಯನ್ನು ಬದಲಾಯಿಸ್ಕೊಂಡಿದ್ದೀರಿ. ಈಗ ಹುಲಿ, ಹುಲಿಕಂತೆ, ತೆರೆದ ಹುಲಿ, ಉಜ್ಜುಲಿ, ನುಡಿಯರಿಮೆ, ಸೊಲ್ಲರಿಮೆ, ಈ ಥರದ ಪರಿಭಾಷೆನ ಬಳಸ್ತಾ ಇದ್ದೀರಿ. ತುಂಬ ಜನ ನಿಮ್ಮ ಶಿಷ್ಯರು ಈ ಪರಿಭಾಷೆಯನ್ನು ಬಳಸೋದಕ್ಕೆ ತೊಡಗಿದ್ದಾರೆ ಕೂಡ ಕರ್ನಾಟಕದಲ್ಲಿ. ಆದರೆ ಇದೇ ಕಾಲದಲ್ಲೇ ಒಂದು ಪ್ರಮಾಣ ಕನ್ನಡನ್ನು ಬಳಸುವಂಥವ್ರ ಸಂಖ್ಯೆ ವೃದ್ಧಿ ಆಗ್ತಾ ಇದೆ ದಿನೇ ದಿನೇ. ಈ ಬೆಳವಣಿಗೆ ಎಲ್ಲೋ ಒಂದು ಕಡೆ ಹೊಸ ಪರಿಭಾಷೆಗಳ ಸೃಷ್ಟಿಗೆ ಕಾರಣ ಆಗ್ತಾ ಇದೆಯಾ? ಇದರ ಅಗತ್ಯ ಮತ್ತು ಇದನ್ನ ಜಾರಿ ಮಾಡುವಂತಹ ಉಪಕ್ರಮ, ಇದ್ರ ಬಗ್ಗೆ ಏನಾದರೂ ಹೇಳಕ್ ಸಾಧ್ಯ?
ಅಂದರೆ ಈಗ ಅವು ಕೇವಲ ನುಡಿಯರಿಮೆ ಎಂದಿದ್ದು, ಸೊಲ್ಲರಿಮೆ ಎಂದಿದ್ದು, ಅಥವಾ ಹುಲಿ ಎಂದಿದ್ದು, ತೆರೆದ ಹುಲಿ ಎಂದಿದ್ದು, ಅಥವಾ ಉಜ್ಜುಲಿ ಎಂದಿದ್ದು, ಮಡಿಜುಲಿ ಎಂದಿದ್ದು, ಇವು ಹೊಸ ಪರಿಭಾಷೆಯನ್ನು, ಅಂದರೆ ಇರುವ ಪರಿಭಾಷೆಗೆ ಪರ್ಯಾಯ ಭಾಷೆಯ ರೂಪ, ಒಂದು ಪದವನ್ನು ಸೃಷ್ಟಿ ಮಾಡಬೇಕು ಅನ್ನೋ ಉದ್ದೇಶ ಮಾತ್ರ ಇಲ್ಲ ಅದರಲ್ಲಿ. ಭಾಷೆಯನ್ನು ಕುರಿತ ಹಾಗೆ ನಾವು ಯೋಚನೆ ಮಾಡುವ ವಿಧಾನದಲ್ಲೇನೆ ಪಲ್ಲಟ ಆಗ್ತಾ ಇದೆಯಲ್ಲ, ಆ ಪಲ್ಲಟದ ಒಂದು ಪ್ರತಿಬಿಂಬವಾಗಿ ಈ ಪದಗಳು ಸೃಷ್ಟಿಯಾಗಿರೋದು.
ಅರ್ಥ ಆಯ್ತಲ್ಲ? ಅಂದರೆ ಕೇವಲ ಒಂದು ಉದಾಹರಣೆಗೆ ಆಕ್ಸಿಜನ್ಗೆ ಪ್ರಾಣವಾಯು ಅಂತ ಕರೆದದ್ದು, ಆಕ್ಸಿಜನ್ಗೆ ಆಮ್ಲಜನಕ ಅಂತ ಕರೆದದ್ದು, ಅದು ಆಯಾ ಕಾಲದಲ್ಲಿ ಆ ಪದವನ್ನು ಕನ್ನಡದಲ್ಲಿ ಬಳಸಬೇಕು ಅಂತ ಅದು ಯಾವ್ದಾದ್ರು ಆಗಿರಲಿ ಪದ, ಅದು ಇಂಗ್ಲೀಷ್ ಪದ ಇದ್ದರೆ ಸಂಸ್ಕೃತದ ಪದ ಇರ್ಬೋದು, ಅಥವಾ ಇಂಗ್ಲೀಷ್ ಪದ ಇದ್ದರೆ ಸಂಸ್ಕೃತ ಪದ ಇದ್ದರೆ ಅದಕ್ಕೊಂದು ಕನ್ನಡ ಪದ ಇರ್ಬೋದು. ಇವುಗಳನ್ನು ನಾವು ಸೃಷ್ಟಿಸ್ಕೊಂಡು ಆಯಾ ಕಾಲದಲ್ಲಿ, ಅದು ರಾಜಕಾರಣದಲ್ಲೂ ಆಯಿತು, ಎಕನಾಮಿಕ್ಸಲ್ಲೂ ಆಯಿತು, ಎಲ್ಲ ಕಡೆನೂ ಆಯಿತು. ಆದರೆ ಇಲ್ಲೇನಾಗ್ತಾ ಇದೆ ಅಂದರೆ, ಶಂಕರ ಭಟ್ರು ಬಳಸುವಾಗ ಇದ್ದದ್ದು ಮತ್ತು ಅದನ್ನ ಅನುಸರಿಸಬೇಕು ಅಂತ ನಾವೆಲ್ಲರೂ ಯೋಚನೆ ಮಾಡಿದ್ದ ಕಾಲದಲ್ಲಿದ್ದದ್ದು, ಭಾಷೆ ಅಂದರೆ ಏನು, ಸಮಾಜಕ್ಕೂ ಭಾಷೆಗೂ ಇರ್ತಕ್ಕಂಥ ಸಂಬಂಧ ಏನು ಅನ್ನುವ ಬಗೆಗಿನ ನಮ್ಮ ತಿಳುವಳಿಕೆ ಇದೆಯಲ್ಲ, ಆ ತಿಳುವಳಿಕೆಯಲ್ಲಿ ಆಗಿರುವ ಪಲ್ಲಟವನ್ನು ಪರ್ಯಾಯವಾಗಿ ಸೂಚಿಸೋದಿಕ್ಕೆ ಈ ಪದಗಳು ಬಳಕೆ ಆಗುತ್ತೆ. ಕೇವಲ ಒಂದು ಪದಕ್ಕೊಂದು ಪದವನ್ನು ಸೃಷ್ಟಿ ಮಾಡಬೇಕು ಅಂತ ಅಲ್ಲ, ಹಾಗಾಗಿರ್ಬೋದು ಕೆಲವು ಕಡೆಗಳಲ್ಲಿ.
ಹ್ಮ್ ಹ್ಮ್ ಹ್ಮ್
ಅದೇ ಅರ್ಥವನ್ನು ಅದು ಉದಾಹರಣೆಗೆ ಅದು ಉಜ್ಜುಲಿ ಅಂತ ಅನ್ನುವಾಗ ಫ್ರಿಕಿಟಿವ್ ಅನ್ನೋದಕ್ಕೆ ಈಕ್ವಲೆಂಟ್ ಆಗಿ ಬಂದಿರೋದು ಫಿಕ್ಷನ್ ಅನ್ನೋ ಪದ ಇದೆ, ಉಜ್ಜು ಅಂತ ಹೇಳ್ತಾ ಇದ್ದಾರೆ, ಅದರಿಂದ ಅದೇ ರೀತಿ ಟ್ರಾನ್ಸ್ಲೇಟ್ ಮಾಡ್ಕೊಂಡಿದ್ದಾರೆ ಅಂತ ಅನ್ನಿಸ್ಬೋದು.
ಹ್ಮ್
ಆದರೆ ಫ್ರಿಕೇಟಿವ್ ಅಂದಾಗ ನನಗೆ ಗೊತ್ತಾಗದೇ ಇರೋ ಒಂದು ಸಂಗತಿ ಉಜ್ಜುಲಿಯಿಂದ ಗೊತ್ತಾಗ್ತದೆ. ಅದೇ ಗಾಳಿ ಉಜ್ಜಿಕೊಂಡು ಹೋಗ್ತಾ ಇದೆ, ಅಲ್ಲಿ ಹೊರಗಡೆ ಬರಬೇಕಾದ್ರೆ ಉಜ್ಜುತ್ತಾ ಇದೆ ಅನ್ನೋದು ಗೊತ್ತಾಗ್ತಾ ಇದೆ. ಸೊ ಅಂದರೆ ನೀವು ಭಾಷೆ ನುಡಿಯನ್ನು ಕುರಿತು ಯಾವ ರೀತಿ ಯೋಚನೆ ಮಾಡ್ತಾ ಇದ್ರು ಇದುವರೆಗೆ, ಅದಕ್ಕೂ ಜನರಿಗೂ ಇರೋ ಸಂಬಂಧವನ್ನು ಕುರಿತು, ಸಮಾಜಕ್ಕೂ ಅದಕ್ಕೂ ಇರೋ ಸಂಬಂಧವನ್ನು ಕುರಿತು, ಅದರ ರಚನೆಯನ್ನು ಕುರಿತು ಯಾವ್ಯಾವ ರೀತಿ ಚಿಂತನೆಗಳಿದ್ವು, ಅದರಲ್ಲಿ ಉಂಟಾಗಿರ್ತಕ್ಕಂತಹ ಬದಲಾವಣೆಯನ್ನು ಸೂಚಿಸೋದಕ್ಕೆ ಈ ಪದಗಳು ಉಪಯುಕ್ತ, ಈ ಪದಗಳನ್ನು ಅದರ ಒಂದು ಭಾಗವಾಗಿ ರೂಪುಗೊಂಡಿದ್ದು ಅಂತ ನಾನು ಅಂದ್ಕೊಂಡಿದ್ದೆ.
ಅಲ್ಲ,
ನೆಕ್ಸ್ಟ್ ನೀವು ಹೇಳಿದ್ದು ಎಲ್ಲೆಲ್ಲಿಂಥ ಬದಲಾವಣೆಗಳನ್ನು ಒಪ್ಪೋದಿಲ್ಲ ಅಂದರೆ ಭಾಷೆಯನ್ನು ನೀವು ಯೋಚನೆ ಅದನ್ನು ವಿವರಿಸಿಕೊಳ್ಳುವ ಗ್ರಹಿಸುವ ವಿಧಾನದಲ್ಲೇ ಬದಲಾವಣೆಯನ್ನು ನೀವು ಒಪ್ಪೋದಿಲ್ಲ ಅಂಥ ಸಂದರ್ಭದಲ್ಲಿ ಸಹಜವಾಗಿಯೇ ಇಂಥ ಪದಗಳ ಬಳಕೆಯ ಬಗ್ಗೆ ವಿರೋಧ ಇರ್ತದೆ. ಹಾಗೆ ಬಳಸಿದವರೆಲ್ಲ ಮೂಲಭೂತವಾದಿಗಳು ಅಂತ ಕರೆದದ್ದೆಲ್ಲ ಇದೆ. ತಿರುಮಲೇಶ್ ಅವರೇ ಹಂಗೆ ಕರೆದು ಬಿಟ್ರು ಅತ್ಲಾಗೆ ಮೂಲಭೂತವಾದಿಗಳು.
ಹೌದು ಹೌದು. ಹ್ಮ್
ಅಲ್ಲ, ಅವರು ಹಂಗೆ ಕರೆದ್ರೆ ತಪ್ಪು ಸರಿ ನಾನು ಮಾತಾಡ್ತಾ ಇಲ್ಲ. ಅವರು ಅಂತಾರಾಷ್ಟ್ರೀಯ ನೆಲೆಯ ಭಾಷಾಶಾಸ್ತ್ರಜ್ಞರಾಗಿದ್ದು ಅವರು ಅದನ್ನು ಗ್ರಹಿಸಿದ ರೀತಿಗೂ ನಾವು ಮಂಡಿಸ್ತಾ ಇದ್ದ ರೀತಿಗೂ ಇರ್ಬೋದಾದ ಸಂಬಂಧಾಂತರಗಳನ್ನು ಅವರು ಗ್ರಹಿಸಲಿಲ್ಲ ಅಂತ ನನ್ನ ಅಭಿಪ್ರಾಯ. ಹಾಗೆ ನೋಡಿದ್ರೆ ನಾನು ಅಂತಾರಾಷ್ಟ್ರೀಯ ಮಟ್ಟದ ಚಿಂತಕ ಅಲ್ಲದೇ ಇರ್ಬೋದು ಭಾಷೆಯ ಬಗ್ಗೆ, ಬಟ್ ಶಂಕರ್ ಭಟ್ರು ಹೌದು. ಶಂಕರ್ ಭಟ್ರು ವಿದೇಶದಲ್ಲಿ ಬೇರೆ ಬೇರೆ ವಿಶ್ವವಿದ್ಯಾಲಯಗಳಲ್ಲಿ ಪ್ರಾಧ್ಯಾಪಕರಾಗಿದ್ದವರು, ಬೇರೆ ಬೇರೆ ಭಾಷಾ ಸಿದ್ಧಾಂತಗಳನ್ನ ಅಧ್ಯಯನ ಮಾಡಿರ್ತಕ್ಕಂಥವ್ರು, ಆ ಸ್ಕೂಲ್ಸ್ಗಳು ಅವರು ಚಾಮ್ಸ್ಕಿ ಜೊತೆ ಸಂವಾದ ಮಾಡಿರ್ತಕ್ಕಂಥವ್ರು. ಅವರ ಚಿಂತನೆಗಳು ಎಲ್ಲೋ ವ್ಯಾಕ್ಯೂಮಲ್ಲಿ ಹುಟ್ಟಿಲ್ಲ, ಥೆರಪಿನಲ್ಲಿ ಹುಟ್ಟಿಲ್ಲ.
ಅವರಿಗೆ ನಾವು ಕರ್ನಾಟಕದಲ್ಲಿ ಅವರ ಮಹತ್ವ ಏನು, ಅವ್ರ ಚಿಂತನೆಯ ಚೌಕಟ್ಟಿನ ಗರಿಮೆ ಏನು ಅಂತ ಅನ್ನೋದನ್ನು ನಾವಿನ್ನೂ ತಿಳಿದಿಲ್ಲ. ಯಾರೋ ಕೆಲಸಕ್ಕೆ ಬರದೇ ಇದ್ದು ಶಂಕರ ಭಟ್ರನವರು ಎಷ್ಟೋ ಜನ ಶಂಕರ ಭಟ್ಟ ಅಂತೆಲ್ಲ ಬರೆದು ಬಿಟ್ರು ಅವ್ರನ್ನ. ಹಾಗೆ ಮಾಡೋದ್ರ ಮುಖಾಂತರ ಅವ್ರನ್ನ ಗೇಲಿ ಮಾಡಿದ್ದೀವಿ ಅಂತ ಅಂದ್ಕೊಳ್ಬೋದು. ಬಟ್ ತಿಳುವಳಿಕೆಗೆ ಮಾಡಿರೋ ಅವಮಾನ ಅದು. That apart. ಅದರಿಂದ ಈ ಪದಗಳನ್ನು ನಾವು ಬಳಸ್ತಾ ಇರೋದಕ್ಕೆ ಹಿಂದೆ ಒಂದು ತಾತ್ವಿಕ ಚೌಕಟ್ಟಿದೆ. ಆದರೆ ಅವು ನಿಲ್ಲುತ್ವಾ ಇಲ್ವಾ ಅನ್ನೋದು ನಾವು ಅದಕ್ಕೆ ಹಿನ್ನೆಲೆಯಾಗಿ ಇಟ್ಕೊಂಡಿರುವ ಭಾಷೆಯನ್ನು ಕುರಿತ ಚಿಂತನಾ ಕ್ರಮ ಎಷ್ಟು ರೂಢಮೂಲವಾದ ಚಿಂತನೆಗಳನ್ನು ಬೇರು ಸಹಿತ ಅಲ್ಲಾಡಿಸಬಲ್ಲದು, ಅದು ಚಿಕ್ಕವರಲ್ಲಿ ನೆಲೆಗೊಳಿಸಬಲ್ಲದು ಅನ್ನೋದನ್ನ ಅವಲಂಬಿಸಿದೆ. ಅದು ಆಗದೆ ಹೋದರೆ ಈ ಪದಗಳು ಬಿದ್ದೋಗ್ತವೆ.
ಎಸ್, ಎಕ್ಸಾಕ್ಟ್ಲಿ.
ಅದರಿಂದ ನಾನು ಇದ್ರ ಬಗ್ಗೆಗೆ ಫಿಂಗರ್ ಕ್ರಾಸ್ಡ್ ಅಂತೀವಲ್ಲ, ಹಾಗೆ ಇಟ್ಕೊಂಡಿದ್ದೀನಿ. ಅದನ್ನು ನಾನು ಇತ್ತೀಚೆಗೆ ಬರೆದ ಕನ್ನಡ ಭಾಷೆಯ ನುಡಿ ರಚನೆಯ ಬಗ್ಗೆ ಬರೆದಾಗಲೂ ಕೂಡ ಆ್ಯಕ್ಚುಲಿ ಆ ಪದಗಳನ್ನ ಬಳಸೇ ಬರೆದಿದ್ದೆ ಅದನ್ನು. ಆದರೆ ಗೊತ್ತಿದೆ ನನಗೆ ಇದು. ಅದರ ಬದಲು ನಾನು ಯಾವ ಯಾವ ವಿಚಾರಗಳಲ್ಲಿ ಹೇಳ್ತಾ ಇದ್ದೀನಿ, ಆ ವಿಚಾರಗಳನ್ನು ನಾನು ಈಗಿರುವ ಚಾಲ್ತಿಯಲ್ಲಿರುವ ಪರಿಭಾಷೆಯನ್ನು ಬಳಸಿ ಬರೆದು ಬಿಟ್ಟರೆ ಅರ್ಥ ಆಗ್ತಿತ್ತು ಅಂತಲ್ಲ. ಉದಾಹರಣೆಗೆ ಸಿಲೆಬಲ್ ಸ್ಟ್ರಕ್ಚರ್ಗೆ ಇಂಗ್ಲೀಷ್ನಲ್ಲಿರುವ ಪದಗಳನ್ನು ಆನ್ಸೆಟ್ ಇರ್ಬೋದು, ಕೋರ್ ಇರ್ಬೋದು, ನ್ಯೂಕ್ಲಿಯಸ್ ಅಂತ ಇರ್ಬೋದು, ಅವುಗಳನ್ನೇ ಬಳಸಿ ಬರೆದ್ರೆ ಅರ್ಥ ಆಗ್ಬಿಡುತ್ತಾ? ಇಲ್ಲ. ಯಾಕೆ ಅಂತಂದರೆ ಕನ್ನಡದಲ್ಲಿ ಈ ನುಡಿ ಹುಲಿಕಂತೆಗಳನ್ನು ಅಥವಾ ಸಿಲೆಬಲ್ ಸ್ಟ್ರಕ್ಚರನ್ನು ಕುರಿತು ಯಾವುದೇ ಚಿಂತನೆ ಇಲ್ಲ. ಕನ್ನಡದ ಯಾವ ವ್ಯಾಕರಣವಾಗಲಿ ಸೊಲರ್ಮಿ ಆಗಲಿ ಹುಲಿಕಂತೆಯನ್ನು ಕುರಿತು ಮಾತಾಡೋದೇ ಇಲ್ಲ ಕನ್ನಡದಲ್ಲಿರೋದು. ಇಂಗ್ಲೀಷ್ಲಿ ಕೆಲವರು ಬರೆದಿರೋರು ಯೋಚನೆ ಮಾಡ್ತಾರೆ, that's a different question.